ನನಗೆ ಅವರೆಕಾಳು ಉಪ್ಪಿಟ್ಟು ತಿನ್ನಬೇಕು ಅಂತ ಬಹಳ ದಿವಸದಿಂದ ಅನಿಸ್ತಾಯಿತ್ತು. ನಮ್ಮ ಹಸ್ಬೆಂಡ್ಗೆ ಹೇಳ್ತಾಯಿದ್ದೆ, ಬಾಣಂತಿ ಆದವರು ಅವರೆಕಾಳು ತಿನ್ನಬಾರ್ದು, ಮಗು ಗ್ಯಾಸ್ಟ್ರಿಕ್ ಆಗುತ್ತೆ ಹಂಗೆ ಹಿಂಗೆ ಅಂತಿದ್ರು. ಅದಕ್ಕೆ ಫೈವ್ ಮಂತ್ಸ್ ಆದಮೇಲೆ ತಿನ್ನಬೇಕು ನೋಡೋಣ ಅಂದ್ಬಿಟ್ಟು ಹೇಳ್ದೆ. ಇವರು ಅವರೆಕಾಯಿ ಸಿಗಲ್ಲ ಅಂತ ಹೇಳಿ ಊರು ಫುಲ್ಲು ಹುಡುಕಿ ಲಾಸ್ಟಿಗೆ ಒಂದೇ ಒಂದು ಅಂಗಡೀಲಿದೆ ಅಂದ್ಬಿಟ್ಟು ಅವರೆಕಾಯಿನ ತಗೊಂಡು ಬಂದರು. ಸೊ ಅದಕ್ಕೆ ಅವರೆಕಾಳು ಉಪ್ಪಿಟ್ಟು ಹೆಂಗೆ ಮಾಡೋದು ಅಂತ ಇವತ್ತು ನಾನು ಹೇಳ್ಕೊಡ್ತಾಯಿದ್ದೀನಿ ನೋಡಿ. ಇಷ್ಟು ಸಕ್ಕತ್ತಾಗಿದೆ. ಫಸ್ಟಿಗೆ ನಾವು ಏನು ಮಾಡಬೇಕು ಅಂದರೆ ಅವರೆಕಾಯಿನ ಬೇಯಿಸ್ಕೋಬೇಕು ಕುಕ್ಕರಲ್ಲಿ. ಸ್ವಲ್ಪ ಒಂದು ಕೂಗುವಷ್ಟು ಕೂಗಿಸ್ಕೋಬೇಕು. ಸೊ ನಾನಿಲ್ಲಿ ನೀರು ಮತ್ತು ಅವರೆಕಾಯಿ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನು ಕುಕ್ಕರಲ್ಲಿ ಕೂಗೋಕ್ಕೆ ಇಡ್ತಾಯಿದ್ದೀನಿ. ಅದಕ್ಕೆ ಉಪ್ಪಿಟ್ಟಿಗೆ ಏನೇನು ಬೇಕು ಅಂದರೆ ಟೊಮೆಟೊ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಹಾಗೆ ನಾನು ಬೇಯಿಸ್ಕೊಂಡಿದ್ದಂಥ ಅವರೆಕಾಯಿ ಮತ್ತು ಅದ್ರ ನೀರು, ಕಡಲೆಬೇಳೆ, ಸಾಸಿವೆ ಮತ್ತು ರವೆ. ಸೊ ಇಷ್ಟನ್ನು ಇಟ್ಕೋಬೇಕು. ಅದ್ರ ಜೊತೇಲಿ ಎಣ್ಣೆ. ಸೊ ಎಣ್ಣೆನ ಒಂದು ಪ್ಯಾನಲ್ಲಿ ಹಾಕ್ಬಿಟ್ಟು ಅದಕ್ಕೆ ರವೆ ಹಾಕ್ಕೋಬೇಕು. ಸೊ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ತಾ ಇರಬೇಕು. ಅಂದರೆ ಬನ್ಸಿ ರವೆ ತೊಗೊಂಡಿದ್ದೀನಿ ನಾನಿಲ್ಲಿ. ಸೊ ಅದಕ್ಕೆ ಎಷ್ಟು ನೀವು ಎಣ್ಣೆ ಹಾಕ್ತೀರೋ ಅಷ್ಟೂ ಕುಡಿತಾನೇ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀವು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ್ಮೇಲೆ ಅದನ್ನು ಒಂದು ಬಟ್ಲಲ್ಲಿ ಎತ್ತಿಟ್ಕೋಬೇಕು. ಆಮೇಲೆ ಅದೇ ಪ್ಯಾನ್ಗೆ ನೀವು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಸೊ ನಾವು ಉಪ್ಪಿಟ್ಟಿಗೆ ಎಣ್ಣೆ ಹಾಕ್ಸೋಷ್ಟು ಚೆನ್ನಾಗಿರುತ್ತೆ. ಸೊ ಹಾಗಂತೇಳಿ ಜಾಸ್ತಿ ಹಾಕೋಬಾರ್ದು. ಸೊ ನಾನಿಲ್ಲಿ ಎಣ್ಣೆ ಹಾಕ್ಕೊಂಡೆ, ಆಮೇಲೆ ಸಾಸಿವೆ ಹಾಕ್ಕೊಂಡೆ, ಕಡಲೆಬೇಳೆ ಸ್ವಲ್ಪ ಹಾಕ್ಕೊಂಡೆ. ಅಂದರೆ ನಿಮ್ಗೆ ಎಷ್ಟು ಬೇಕಾಗಿರುತ್ತೋ ಅಷ್ಟು ನೀವು ಹಾಕ್ಕೋಬೋದು. ಸೊ ನನಗೆ ಇನ್ನೂ ಬೇಕು ಅನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡೆ. ಅದು ಚೆನ್ನಾಗಿ ಫ್ರೈ ಆಗೋವರೆಗೂ ಹುರಿಬೇಕು ನೀವು. ಸೊ ಆಮೇಲೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡೆ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಬಂದೆ. ಸೊ ಅಂದರೆ ಫ್ರೈ ಮಾಡ್ತಾ ಇರಬೇಕು. ಒಂದು ಸ್ವಲ್ಪ ಫ್ಲೇವರ್ ಅಂದರೆ ಗಮ್ ಅಂತ ಬರ್ತಾ ಇರುತ್ತೆ, ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು ನೋಡಿ. ಅದಾದಮೇಲೆ ನಾನು ಅದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡೆ. ಸೊ ಇದನ್ನೆಲ್ಲ ಮೂರೂ ಅಟ್ ಎ ಟೈಮ್ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಅಂದರೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು ನಾವು. ಅದು ಅಂದರೆ ಎಲ್ಲರೂ ಅಷ್ಟೇ ಒಂದೊಂದೇ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇರ್ತಾರೆ. ಬಟ್ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲ ನಾವು ಅಟ್ ಎ ಟೈಮ್ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ಟೊಮೆಟೊ ಹಾಕ್ಕೊಂಡೆ. ಸೊ ಟೊಮೆಟೊ ಒಂದು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ನಾನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ. ಸೊ ಅದನ್ನು ಹಂಗೆ ಅಂದರೆ ಟೊಮೆಟೊನ ಜಾಸ್ತಿ ಬಾಡಿಸ್ಬೇಕು, ಹಸಿದು ಹಂಗೆ ಬಿಡಬಾರ್ದು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಸೊ ಉಪ್ಪು ಹಾಕ್ಕೊಂಡ್ರೆ ಬೇಗ ಉಪ್ಪಿನಂಶ ಸಿಕ್ಕಿ ಟೊಮೆಟೊ ಇನ್ನೂ ಬೇಗ ಬೇ ಬೇಯುತ್ತೆ.
ಆವಾಗ ಕಲಿಸ್ಕೋಬೇಕು. ಉಪ್ಪು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಂಡು ಇಡಬೇಕು. ನೆಕ್ಸ್ಟ್ ಬೇಯಿಸಿದ್ನಲ್ಲ ಅವರೆಕಾಳನ್ನ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಅದಕ್ಕೆ ಉಪ್ಪಿನಂಶ ಆಗಲಿ ಈರುಳ್ಳಿ ಎಲ್ಲ ಹೊಂದ್ಕೋಬೇಕಲ್ಲ, ಅದಕ್ಕೆ ಅವರೆಕಾಯಿ ಹಾಕ್ಕೋಬೇಕು. ಅದ್ರ ನಂತರ ಕೊತ್ತಂಬರಿ ಸೊಪ್ಪು ಮತ್ತು ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಸೊ ಬಾಣ್ತಿದಿರು ಕಾಯಿ ತಿನ್ನಬಾರ್ದು ಅಂತಾರಲ್ಲ, ಸೊ ನಾನು ಅದಕ್ಕೆ ಜಾಸ್ತಿ ಕೊಬ್ಬರಿನೇ ಯೂಸ್ ಮಾಡ್ತಾಯಿರ್ತೀನಿ ನನ್ನ ಅಡುಗೆಗೆಲ್ಲ. ಸೊ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲರೂ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾರೆ, ನೀರೆಲ್ಲ ಹಾಕಿ ಕುದಿ ಬಂದಮೇಲೆ. ನಾನು ಇಲ್ಲೇ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ನನಗೆ ಹಸ್ ಹಸಿ ಸ್ಮೆಲ್ ಬಂದರೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಒಂದು ಬಟ್ಲು ಉಪ್ಪಿಟ್ಟಿಗೆ ರವೆ ತೊಗೊಂಡಿದ್ದೀನಲ್ಲ, ಇವಾಗ ಮೂರು ಬಟ್ಲು ಅಂದರೆ ನಾನು ಅವರೆಕಾಳನ್ನ ಬೇಯಿಸ್ಕೊಂಡಿದ್ನಲ್ಲ ಆ ನೀರನ್ನೇ ಹಾಕ್ಕೊತಾ ಇದ್ದೀನಿ. ಮೂರು ಬಟ್ಲು ನೀರನ್ನು ಇಲ್ಲಿ ಹಾಕ್ಕೊಂಡು ಅದನ್ನು ಕುದಿ ಬರೋಕ್ಕೆ ಇಡ್ತಾಯಿದ್ದೀನಿ. ಸೊ ಲೋ ಫ್ಲೇಮಲ್ಲಿ ಇಟ್ಟಿದ್ದನ್ನ ಹೈ ಫ್ಲೇಮ್ ಮಾಡಿಕೊಂಡು ಇವಾಗ ನೀರು ಹಾಕಿದ್ನಲ್ಲ, ಸೊ ಇವಾಗ ನೋಡಿ ಇಟ್ಟಿದ್ದೀನಿ. ಇವಾಗ ಕುದಿ ಬರ್ತಾಯಿದೆ. ಸೊ ಚೆನ್ನಾಗಿ ಕುದಿ ಬರ್ತಾಯಿದೆ. ಒಂದು ಸ್ವಲ್ಪ ಹೊತ್ತು ಬರಬೇಕು, ಐದು ನಿಮಿಷ ತನಕ ನೀವು ಹಾಗೆ ಬಿಡಬೇಕು. ಅದಾದ ನಂತರ ರವೆ ನಾವು ಹುರ್ಕೊಂಡಿದ್ವಲ್ಲ ಅದನ್ನು ಸ್ವಲ್ಪ ಹಿಂಗೆ ಹಾಕ್ಕೊಂಡು ಹಾಗೆ ಕಲಿಸ್ಕೋಬೇಕು. ಅಟ್ ಎ ಟೈಮ್ ಹಾಕ್ಕೊಂಡ್ರೆ ಗಂಟು ಗಂಟು ಬರುತ್ತೆ. ಸೊ ಇವಾಗ ಒಂದು ಸ್ವಲ್ಪ ಸ್ವಲ್ಪನೇ ಹಿಂಗೆ ಹಾಕ್ಕೊಂಡು ಅದನ್ನು ಕಲಿಸ್ಕೋಬೇಕು. ನೋಡಿ ಈ ರೀತಿಯಾಗಿ ಕಲಿಸ್ಕೊಂಡ್ರೆ ಸಖತ್ತಾಗಿರುತ್ತೆ. ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಇಲ್ಲಾಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅದು ಸಿಡಿಯುತ್ತೆ. ಸೊ ಅದಕ್ಕೆ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ತಿರ್ಗಿಸ್ಕೊತಾ ಬರಬೇಕು. ಆಮೇಲೆ ಫುಲ್ಲು ಸ್ಲಿಮ್ ಮಾಡಿಬಿಟ್ಟು ಒಂದು ತಟ್ಟೆ ಮುಚ್ಚಿ ಇಡಬೇಕು. ಸೊ ಆವಾಗ ಉಪ್ಪಿಟ್ಟು ಬೇಯಿ ಬೇಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಬೆಂದಮೇಲೆ ಈ ರೀತಿಯಾಗಿ ಆಗುತ್ತೆ ನೋಡಿ. ಸೊ ಎಷ್ಟು ಸಕ್ಕತ್ತಾಗಿ ಕಾಣಿಸ್ತದೆ ಅಲ್ವಾ? ಸೊ ಹೀಗೆ ಅಂದರೆ ಒಂದು ಸ್ವಲ್ಪ ಬೆಂದಮೇಲೆ ಈ ಥರ ಬಂದು ಬರುತ್ತೆ. ಸೊ ಇವಾಗ ಉಪ್ಪಿಟ್ಟು ತಿನ್ನೋಕ್ಕೆ ರೆಡಿಯಾಗಿದೆ. ಸೊ ಅದನ್ನು ಹಂಗೆ ಕಲಿಸ್ಕೋಬೇಕು ನಾವು. ಎಲ್ಲ ಇರುತ್ತಲ್ವ, ಒಂದೊಂದು ಕಡೆ ಹೋಗ್ಬಿಟ್ಟಿರುತ್ತೆ. ಸೊ ತೆಗೆದ್ಮೇಲೆ ಉಪ್ಪಿಟ್ಟನ್ನ ಈ ರೀತಿಯಾಗಿ ಅಲಂಕಾರ ಮಾಡಿಕೊಂಡು ಆನಿಯನ್ ಜೊತೆ ತಿನ್ನಿ, ಇಲ್ಲಾಂದರೆ ತುಪ್ಪ ಹಾಕ್ಕೊಂಡು ತಿನ್ನಿ.